Bigg Boss game setup ಮಾತ್ರ ತುಂಬ ಚೆನ್ನಾಗಿ ಕೊಟ್ಟಾನ. ಒಂದು ಬಕೆಟನ್ನು ನಾಲ್ಕು ಪೀಸ್ಗಳನ್ನಾಗಿ ಮಾಡಿ ಒಂದೊಂದು ಪೀಸನ್ನು ತಲಾ ಒಂದೊಂದು ಜೋಡಿ ತನ್ನ ಎರಡೂ ಕೈಗಳಿಗೆ ಈ ಕಡೆ ಒಂದು ಮತ್ತು ಈ ಕಡೆ ಒಂದು ಕಟ್ಕೊಳ್ಬೇಕು. ಅದರಂತೆ ಎರಡು ಜೋಡಿಗಳು ಹಿಂಗೆ ಒಟ್ಟಾಗಿ ಸೇರಿಸಿದಾಗ ಒಂದು ಬಕೆಟ್ ರಚನೆ ಆಗುತ್ತೆ. ಆ ಬಕೆಟನ್ನು ಆ ಬಕೆಟ್ದಲ್ಲಿ ಬಿಗ್ ಬಾಸ್ ಸೂಚಿಸುವಂಥ ವಸ್ತು ಮನೆಯಲ್ಲಿ ಯಾವ ಸ್ಥಳದಲ್ಲಿದೆ ಅಂತೇಳಿ ಅಲ್ಲೂ ಹೋಗಿ ಆ ಜೋಡಿಗಳು ತಮ್ಮ ನಾಲ್ಕು ಕೈಗಳನ್ನು ಒಟ್ಟಾಗಿ ಜೋಡಿಸಿದ್ರೆ ಬಕೆಟ ರಚನೆ ಆಗುತ್ತೆ. ಆ ಬಕೆಟ್ ಪೀಸನ್ನು ಕಟ್ಟಿರುವುದರಿಂದ ಆ ಬಕೆಟಲ್ಲಿ ಆ ವಸ್ತುವನ್ನು ಹಾಕೊಂಡು ಬಂದು ಗಾರ್ಡನ್ ಏರಿಯಾದಲ್ಲಿರುವ ತಮಗೆ ಮೀಸಲಿಟ್ಟಿರುವ ಗಾರ್ಡನ್ ಏರಿಯಾದಲ್ಲಿರುವ ಬಾಕ್ಸಲ್ಲಿ ಒಯ್ದು ಹಾಕಬೇಕು. ಇಲ್ಲಿ ಬಹುಶಃ ಒಂದೇನಂದ್ರ ಕ್ಯಾಪ್ಟನ್ ಟಾಸ್ಕ್ ಆಡಲು ಜೋಡಿಗಳನ್ನು ಬಿಗ್ ಬಾಸ್ ರಚನೆ ಮಾಡಿದ್ನೋ ಅಥವಾ ಸೀಕ್ರೆಟ್ ರೂಮಲ್ಲಿರುವಂಥ ರಕ್ಷಿತಾ ಹಾಗೂ ಧ್ರುವಂತ್ ರಚನೆ ಮಾಡಿದ್ನು ಅಂತ ಎಪಿಸೋಡಲ್ಲಿ ನೋಡಬೇಕು. ತಲಾ ಇಬ್ಬಿಬ್ಬರಿರುವ ಎರಡು ಜೋಡಿಗಳನ್ನಾಗಿ ರಚನೆ ಮಾಡಿ ಆ ಜೋಡಿಗಳಿಗೆ ಒಬ್ಬೊಬ್ಬರು ಉಸ್ತುವಾರಿನ ಕೊಟ್ಟಾರ ಅನಿಸ್ತದ. ಪ್ರೋಮೋ ನೋಡಿದ್ರ ಒಬ್ಬ ಉಸ್ತುವಾರಿ ಕ್ಯಾಪ್ಟನ್ ರಾಶಿಕಾ ಆಗಿರಬಹುದು, ಇನ್ನೊಬ್ರು ರಜತ್ ಇರಬಹುದು ಅಂತ ಅನಿಸ್ತದ ಪ್ರೋಮೋದಲ್ಲಿ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಟಾಸ್ಕ್ ಆಡಲು ನಾಲ್ಕು ಜನ ಸೆಲೆಕ್ಟ್ ಆಗ್ಯಾರ. ಮೊದಲನೇದು ಸೂರಜ್, ಕಾವ್ಯ, ರಘು ಹಾಗೂ ಗಿಲ್ಲಿ. ಈ ನಾಲ್ಕು ಜನರ ಮಧ್ಯೆ ಇಬ್ಬರಿಬ್ಬರಿರುವ ಎರಡು ಜೋಡಿಗಳನ್ನಾಗಿ ಮಾಡಿ ಕ್ಯಾಪ್ಟನ್ ಟಾಸ್ಕ್ ಆಡಿಸಬಹುದು. ಯಾರು ಅತಿ ಹೆಚ್ಚಾಗಿ ಆಗ್ತಾರೆ ಅಥವಾ ಬೇಗ ಆಗ್ತಾರೆ ಅವರು ಈ ಆಟವನ್ನು ಗೆಲ್ಲಬಹುದು, ಅವರು ಈ ಆಟವನ್ನು ಗೆಲ್ತಾರೆ. ಬಿಗ್ ಬಾಸ್ ಕಿಚನ್ ವೈಪರ್ ತಂದು ನಿಮಗ ಮೀಸಲಿರುವ ಬಾಕ್ಸಲ್ಲಿ ಹಾಕಿ ಅಂತಾರೆ. ಆಗ ಇಬ್ಬರು ಹೋಗಿ ಕಿಚನ್ ವೈಪರನ್ನು ತರ್ತಾರೆ. ಕಾವ್ಯ ಹಾಗೂ ಸೂರಜ್ ಅವರು ಹೋಗಿ ತರ್ತಾರೆ. ಅದರಂತೆ ಗಿಲ್ಲಿ ಹಾಗೂ ರಘು ಅವರು ಸಹ ವೈಪರ್ ಥರ ಇರುವ ವಸ್ತುವನ್ನು ಏನೋ ತರ್ತಾರೆ. ಆಗ ತಂದಿರುವ ವೈಪರ್ ಬಗ್ಗೆ ಒಂದಿಷ್ಟು ಮಾತು ಶುರುವಾಗುತ್ತೆ ರಾಶಿಕಾ ಹಾಗೂ ರಜತನ ಮಧ್ಯೆ ಮತ್ತು ಸೂರಜ್, ಕಾವ್ಯ, ಗಿಲ್ಲಿಯ ಮಧ್ಯೆ. ಸೂರಜ್ ಹೇಳ್ತಾನೆ, ನಮ್ಮ ಮನೆಯಲ್ಲಿ ವೈಪರ್ ಇರೋದು ಹೀಗೆ. ಅದರಂತೆ ಗಿಲ್ಲಿ ನಮ್ಮಲ್ಲೂ ನಮ್ಮ ಮನೆಯಲ್ಲೂ ಸಹ ಇದೇ ಥರ ಇದೆ ವೈಪರು ಅಂತ ಹೇಳ್ತಾನೆ. ಆಗ ಕಾವ್ಯ, ಈ ವೈಪರಿಂದ ಮನೆಯನ್ನು ಗುಡಿಸಿ ತೋರಿಸ್ತೀವಿ, ನೀವು ಆ ವೈಪರಿಂದ ಗುಡಿಸಿ ತೋರಿಸ್ತೀರಾ ಅಂತೇಳಿ ಕೇಳ್ತಾಳೆ. ಆಗ ಗಿಲ್ಲಿ ಆ ಬಾಕ್ಸಲ್ಲಿರೋ ವೈಪರನ್ನು ತೆಗೆದು ಗುಡಿಸಿ ತೋರಿಸ್ತೀನಿ ಅಂತೇಳಿ ತೋರಿಸ್ತಾರೆ. ಇನ್ನು ಕಾದು ನೋಡ್ಬೇಕು ಏನೇನಾಯ್ತು ಅಂತೇಳಿ. ಪ್ರೋಮೋದಲ್ಲಿ ನೋಡಿದ್ರ ಗೇಮಲ್ಲಿ ಕೆಲವೊಂದಿಷ್ಟು ಕೆಲವೊಂದು ಕನ್ಫ್ಯೂಸ್ ಆಗೋ ಗೊಂದಲಗಳಾಗ್ಯಾವ ಅನಿಸ್ತದ. ಒಂದು ವೇಳೆ ಖಂಡಿತವಾಗ್ಲೂ ಕ್ಯಾಪ್ಟನ್ ಆದಂಥ ರಾಶಿಕಾ ಅವರು ಮಾತ್ರ ಸೂರಜ್ ಪರನೇ ಫೇವರ್ ಮಾಡೇ ಮಾಡ್ತಾರೆ ಗೇಮಲ್ಲಿ. ಬಿಗ್ ಬಾಸ್ ಏನಾದರೂ ರಾಶಿಕಾ ಅವರಿಗೆ ವೈಯಕ್ತಿಕ ನಿಮ್ಮ ನಿರ್ಧಾರ ಅಂತ ಹೇಳಿದರೆ ರಾಶಿಕಾ ಅವರು ಖಂಡಿತವಾಗ್ಲೂ ಸೂರಜ್ನ ಫೇವರ್ ಮಾಡ್ತಾಳೆ ಅನಿಸ್ತದ. ಇನ್ನು ಕಾದು ಎಪಿಸೋಡ್ ನೋಡಬೇಕು ಏನಾಯ್ತು ಅಂತೇಳಿ.